ನೀಡಿದ್ದಾರೆ. ಇಲ್ಲಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮಹತ್ತರವಾದಂತಹ ಕೊಡುಗೆಯನ್ನ ನೀಡಿರುವಂತಹ ಶಿಕ್ಷಣ ತಜ್ಞ ಗುರುದೇವ ರಾಮ್ ಭಾವು ನ- ರಾನಡೆ ಅವರು, ಶ್ರೇಷ್ಠ ಸಮಾಜ ಸುಧಾರಕ ಕರ್ಮಯೋಗಿ ವಿಠಲ್ ರಾಮ್ಜಿ ಶಿಂದೆ ಅವರು, ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರು, ವಿನೋಬಾ ಭಾವೆ ಅವರ ತಾಯಿಯವರು, ಹಾಗೆಯೇ ನಮ್ಮ ಉಪರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿದಂತಹ ಶ್ರೀ ಬಿ ಡಿ ಜತ್ತಿ ಅವರ ಜನ್ಮಭೂಮಿಯಾಗಿದೆ. ಇಲ್ಲಿ ನಾವೆಲ್ಲ ಇದ್ದು ಕೆಲಸ ಮಾಡ್ತಿದ್ದೀವಿ. ಇಲ್ಲಿ ನಮ್ಮ ಆ, ಜನ್ಮ ಆಗಿದೆ. ಇಲ್ಲಿ ನಾವು ಕೆಲಸವನ್ನ, ಕರ್ತವ್ಯವನ್ನ ನಿರ್ವಹಿಸ್ತಿದ್ದೀವಿ ಅನ್ನೋದೇ ನಮ್ಮ ಪುಣ್ಯ, ನಮ್ಮ ಭಾಗ್ಯ. ಭಾರತ ದೇಶ ಯಾಕೆ ಹೆಮ್ಮೆ ಪಡಬೇಕು, ಇಲ್ಲಿ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಸುಮಾರು ಎಪ್ಪತ್ತೇಳು ವರ್ಷಗಳ ಹಿಂದೆ ನಾವು ಕಠೋರವಾದಂತಹ ಅನಕ್ಷರಸ್ಥತೆ ಸಂವಿಧಾನ ಕೊಟ್ಟಿದೆ. ನಾವು ನಾಗರಿಕರಾಗಿ ಆ ಮೂಲಭೂತ ಕರ್ತವ್ಯಗಳನ್ನು ಅತ್ಯಂತ ನಿಷ್ಠೆಯಿಂದ ಪಾಲನೆ ಮಾಡಬೇಕು, ಅವುಗಳನ್ನ ಕಲಿಬೇಕು, ಅವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಈಗಾಗಲೇ ಹೇಳಿದೆ, ನಮ್ಮಲ್ಲಿ ರಾಜಕೀಯ ಸ್ಥಿರತೆ ಇರೋದ್ರಿಂದ ಇಷ್ಟೊಂದು ಗಟ್ಟಿ ಪ್ರಜಾಪ್ರಭುತ್ವವನ್ನ ನಾವು ಆ, ಸಾಧಿಸ್ತೇವೆ ಸಾಧಿಸಿದ್ದೇವೆ. ಆರ್ಥಿಕ ಪ್ರಗತಿಯಲ್ಲಿ ನಾವು ನೋಡ್ತಾ ಹೋದಂತೆ ಬಹಳಷ್ಟು ಹಸಿರು ಕ್ರಾಂತಿಯಿಂದ ಆಹಾರ ಸ್ವಾವಲಂಬನೆ, ಕೈಗಾರಿಕೆ, ಸೇವಾ ಕ್ಷೇತ್ರ, ಈಗ ಸ್ಟಾರ್ಟ್ಅಪ್ ಸಂಸ್ಕೃತಿಯನ್ನ ನಾವು ಪರಿಚಯ ಮಾಡಿದೀವಿ. ಡಿಜಿಟಲ್ ಇಂಡಿಯಾ ಮೋಡ್ಗೆ ಹೋಗಿದ್ದೇವೆ. ಯು ಪಿ ಐ ಟೆಕ್ನಾಲಜಿಯನ್ನ ತಗೊಂಡ್ ಬಂದಿದ್ದೀವಿ. ಆ, ಇಸ್ರೋ ಸ್ಥಾಪನೆ ಆಗಿದೆ. ಅಣುಶಕ್ತಿ ಸಾಮರ್ಥ್ಯವನ್ನ ಅಭಿವೃದ್ಧಿಗೊಳಿಸಿದ್ದೀವಿ. ಚಂದ್ರಯಾನ ಮೂರು ಮಾಡಿ ಇಡೀ ಪ್ರಪಂಚಕ್ಕೆ ನಾವು ಎಲ್ಲ ಎಲ್ಲ ಪ್ರಪಂಚದ ದೇಶಗಳು ಮೂಗ್ ಮೇಲೆ ಬೆರಳಿಡೋ ತರ ನಾವು ಬೆಳೆದಿದ್ದೇವೆ. ಅದರ ಜೊತೆಗೆ ಶಿಕ್ಷಣ, ಆರೋಗ್ಯ. ಶಿಕ್ಷಣ ಅಂತ ಹೇಳಿ ಬಂದಾಗ I I T, I I M, AIIMS ಎಲ್ಲ ಆ, ಶಿಕ್ಷಣ ಸಂಸ್ಥೆಗಳು ಸ್ಥಾಪನೆ ಆಗಿದ್ದಾವೆ. ಇತಿಹಾಸದಲ್ಲಿ ನಾವು ನಳಂದ ಯೂನಿವರ್ಸಿಟಿಯನ್ನ ನೋಡ್ತಿದ್ವಿ. ಆ ಮಟ್ಟದಲ್ಲಿ ನಾವು ಎಲ್ಲ ದೇ- ರಾಜ್ಯಗಳಲ್ಲೂ ಎಲ್ಲ ನಗರ ಹರಿಸಿದ್ವಿ. ತ್ರಿವರ್ಣ ಧ್ವಜವನ್ನ ನೋಡಿದಾಗ್ಲೆಲ್ಲ ನನಗೆ ದೇಶಾಭಿಮಾನ, ದೇಶದ ಬಗ್ಗೆ ಇರುವಂತಹ ಅಭಿಮಾನ, ಸ್ವಾತಂತ್ರ್ಯ ಆ, ಕೊಟ್ಟಾಗ ಅಲ್ಲಿ ಅಲ್ಲಿದ್ದಂತಹ ತ್ಯಾಗ, ಬಲಿದಾನ, ಸಂವಿಧಾನ ರಚನೆ ಮಾಡುವಾಗ ಅವರು ಮೂರು ವರ್ಷಗಳ ಕಾಲ ಮಾಡಿರುವಂತಹ ಅಧ್ಯಯನ, ಇವೆಲ್ಲವೂ ನೆನಪಾಗ್ತದೆ. ಅದಕ್ಕೆ ತ್ರಿ- ತ್ರಿವರ್ಣ ಧ್ವಜ ಹಾರಲಿ ಎತ್ತರಕ್ಕೆ, ನಾವು ಭಾರತೀಯರು ಎಂಬ ಹೆಮ್ಮೆ ಎಂದೆಂದಿಗೂ ಹೃದಯದಲ್ಲಿ ಹೊತ್ತೋಣ ಅಂತ ಹೇಳ್ತಾ, ಕಟ್ಟುವೆವು ನಾವು. ಇವರು ಗೋಪಾಲ್ ಕೃಷ್ಣ ಅಡಿಗವರ ಒಂದು ಕವನದೊಂದಿಗೆ ನನ್ನ ಮಾತನ್ನ ಮುಗಿಸ್ತೇನೆ. ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮೊಸಳುವ ಮುನ್ನ, ಉತ್ಸಾಹ ಸಾಹಸಗಳ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು. ಸ್ವಾತಂತ್ರ್ಯ ಪಡೆದ ಭಾರತ, ಸ್ವಾವಲಂಬಿ ಭಾರತ, ವಿಶ್ವಗುರು ಭಾರತ.
ಸ್ನೇಹಿತರೆ, ಈ ಶುಭ ದಿನದಂದು ವೇದಿಕೆ ಮೇಲೆ ಆಸೀನರಾಗಿ ನಾಡ ಕಟ್ಟಲು ಹೊರಟಿರುವಂತಹ ನಾಯಕರಿಗೆ ನಮಿಸುತ್ತಾ, ಮಹನೀಯರಿಗೆ ವಂದಿಸುತ್ತಾ, ಸ್ವಾತಂತ್ರ್ಯ ಯೋಧರನ್ನು ನೆನೆಸುತ್ತಾ, ಅಧಿಕಾರಿಗಳನ್ನು ಅಭಿವೃದ್ಧಿಗೆ ಆಹ್ವಾನಿಸುತ್ತಾ, ಶಿಕ್ಷಕರನ್ನು ಗೌರವಿಸುತ್ತಾ, ವಿದ್ಯಾರ್ಥಿಗಳನ್ನು ಪ್ರೀತಿಸುತ್ತಾ, ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಲು ಸಹಕರಿಸಿದ ಎಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳುತ್ತಾ, ಮುಂದಿನ ಸನ್ಮಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಮುಂದುವರಿಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Thank you so much.
ನಗರದಲ್ಲಿ ಕೂಡ ಸಾಕಷ್ಟು ಉದ್ಯಾನಗಳನ್ನು ಬರಬೇಕು ಮತ್ತು ಎಲ್ಲರಿಗೂ ಒಂದು ಶುದ್ಧವಾದ ಹವೆ, ಶುದ್ಧವಾದ ಕುಡಿಯುವ ನೀರು, ಆರೋಗ್ಯದಿಂದ ಇರಲು ಉದ್ಯಾನಗಳ ಡೆವಲಪ್ಮೆಂಟ್ ಕೂಡ ಇವತ್ತು ನಗರಸಭೆ ಮುಖಾಂತರ ಮತ್ತು ಇನ್ನಿತರ ಯೋಜನೆ ಮುಖಾಂತರ ಮಾಡ್ತಾ ಇದ್ದೀವಿ. ಮೊನ್ನೆ ಇಡೀ ನಮ್ಮ ನಗರದಲ್ಲಿ ಕೂಡ ಒಳ್ಳೆ ಪ್ಲಾಟ್ಫಾರ್ಮ್ ಆಗಬೇಕು, ರಸ್ತೆಗಳಾಗಬೇಕು, ಒಳಚರಂಡಿ ಕೂಡ ಒಳ್ಳೆಯದಾಗಬೇಕು, ಎಲ್ಲ ಕಡೆ ಹೊಲಸು ಕಾಣಬಾರ್ದು ಮತ್ತು ಸ್ವಚ್ಛತೆ ಕಾಪಾಡಬೇಕು. ಈ ನಿಟ್ಟಿನಲ್ಲಿ ಕೂಡ ಒಂದು ಆರು ಕೋಟಿ ರೂಪಾಯಿ ನಾವು ಶಾಸಕರ ಒಂದು ವತಿಯಿಂದ ಈ ಒಂದು ನಗರಸಭೆಗೆ ಕೊಡಲಾಗಿದೆ ಮತ್ತು ಅವು ಕೂಡ ಕೆಲವೇ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತಾವು. ತಾವು ನೋಡ್ತಾ ಇದ್ದೀರಿ, ಅಭಿವೃದ್ಧಿ ಕೂಡ ಬಹಳಷ್ಟು ಇವತ್ತು ನಮ್ಮ ಆರ್ಥಿಕ ಮುಗ್ಗಟ್ಟಿನಲ್ಲಿ ಕೂಡ, ಆರ್ಥಿಕ ತೊಂದರೆಯಲ್ಲಿ ಕೂಡ ಬಹಳಷ್ಟು ಹಿಂದೆ ಬಿದ್ದು ಬಿದ್ದು ಹೇಗಾದ್ರೂ ಮಾಡಿ ಇವತ್ತು ಪ್ರಾಜೆಕ್ಟ್ಗಳನ್ನು ನಾವು ತರ್ತಾ ಇದ್ದೇವೆ. ಆಮೇಲೆ ವೃತ್ತಗಳನ್ನು ಕೂಡ ದೊಡ್ಡ ಮಾಡಿಕೆಸಿಂದ ಅಡ್ಡಾಡಲು ಯಾವತ್ತೂ ಒಂದು ಮುಕ್ತವಾಗಿ ಇರಬೇಕು ಅಂತಗೋಸ್ಕರ ಇವತ್ತು ಶಿವಾ ಸರ್ಕಲ್ ಆಗಲಿ, ಮತ್ತೆ ಇನ್ನಿತರ ನಮ್ಮದು ದೇಸಾಯಿ ಸರ್ಕಲ್ ಆಗಲಿ, ಅಂಬೇಡ್ಕರ್ ಸರ್ಕಲ್ ಆಗಲಿ, ಬಸವೇಶ್ವರ ಸರ್ಕಲ್ ಆಗಲಿ, ಇವೆಲ್ಲ ಸರ್ಕಲ್ ಕೂಡ ವ್ಯವಸ್ಥಿತವಾಗಿ ರೂಪ ರೂಪ ಕೊಡ್ತಾ ಇದ್ದೇವೆ. ಅದು ಕೂಡ ಕೆಲಸ ಸದ್ಯದಲ್ಲೇ ಪ್ರಾರಂಭ ಆಗ್ತದೆ. ಕೆಲವೊಂದು ಪ್ರಾರಂಭ ಕೂಡ ಆಗ್ಯಾವ. ಶಿವಾ ಸರ್ಕಲ್ ಕೂಡ ಪ್ರಾರಂಭ ಆಗಿದೆ. ಈಗ ಇವತ್ತು ಹಾಸ್ಟೆಲ್ ಕೂಡ ಬಹಳಷ್ಟು ಅವಶ್ಯಕತೆ ಅದಾವು. ವಿದ್ಯಾರ್ಥಿಗಳ ಸಂಖ್ಯೆ ಬಹಳಷ್ಟು ಆಗ್ತಾ ಇದೆ. ನಾಲ್ಕು ಹಾಸ್ಟೆಲ್ ಬಿಡಿದೀವು, ಒಂದು ಕೊಟ್ಟಿದ್ದಾರೆ, ಇನ್ನು ಒಂದು ಕೊಡ್ತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮುಂದಿನ ದಿನಮಾನದಲ್ಲಿ ಅವು ಕೂಡ ಎರಡು ತಗೊಂಬರುವಂತಹ ಸಾಧ್ಯತೆಗಳಿವೆ. ಇವತ್ತು ಈ ಒಂದು ನಮ್ಮ ಜಮಖಂಡಿ ಕ್ಷೇತ್ರದಲ್ಲಿ ಎಲ್ಲ ಶಾಲೆ ಕಾಲೇಜುಗಳಿಗೆ ನಾವು ಸಮವಸ್ತ್ರಗಳು, ಬ್ಯಾಗ್ಗಳು, ಸ್ವೆಟರ್ಗಳನ್ನು ಕೂಡ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ತಂದು ಮೂವತ್ತು ಸಾವಿರ ಅಂದಾಜು ಮೂವತ್ತು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಹಂಚಲಾಗಿದೆ. ಹಾಗೂ ನಮಗೆ ಗೊತ್ತಿದ್ದ ವಿಷಯ, ಈಗ ನಾನು ಹೇಳಿದೆ, ಚಿಕ್ಕಲಿಕೆ ಏತ ನೀರಾವರಿ ಯೋಜನೆ, ಹಿರೇ ಹಿರೇಪಡಿಸಿ ಏತ ನೀರಾವರಿ ಯೋಜನೆ ಬಹಳಷ್ಟು ಎರಡು ವರ್ಷ ಕಂಟಿನ್ಯೂಸ್ ಅವ್ರು ಬೆನ್ನು ಬಿದ್ದು ಬಿದ್ದು ಇವತ್ತು ಮುಗಿ ಹಂತಕ್ಕೆ ಇದೆ. ಅದು ಕೂಡ ಕೆಲವೇ ಮುಂದಿನ ತಿಂಗಳು ಅದು ಪ್ರಾರಂಭಗೊಳ್ಳಲಿವೆ. ಅದರಂತೆ ಇವತ್ತು ಏಳ್ನೂರ ಅರವತ್ತೈದು ನಮ್ಮ ಕೊಳಚೆ ಪ್ರದೇಶದಲ್ಲಿರುವಂತಹ ಪ್ರದೇಶಗಳು ಆ ಒಂದು ಹಕ್ಕುಪತ್ರ ವಿತರಣೆ ಕೂಡ ನಿನ್ನೆ ಕೊಟ್ಟಿದ್ದಾಗಿದೆ. ಏಳ್ನೂರ ಅರವತ್ತೈದು ಫಲಾನುಭವಿಗಳಿಗೆ ಹಕ್ಕುಪತ್ರ ಕೂಡ ಈಗ ವಿತರಿಸಲಾಗಿದೆ. ಮತ್ತು ರಸ್ತೆಗಳ ಸುಧಾರಣೆ ಕೂಡ ಕೆಲವೊಂದಿಷ್ಟು ನಡೆದವು, ಕೆಲವೊಂದಿಷ್ಟು ಇಲ್ಲ. ನೀವ ನೋಡ್ತಿರ್ಲಿ, ಹತ್ತು ಕೋಟಿ ರೂಪಾಯಿ ಕೆಲಸ ಇವತ್ತು ಇಲ್ಲಿ ಮುಂದೆ ಆಗ್ತಾ ಇದೆ. ಬಹಳ ಜಡ್ನಟ್ನಾಗಿತ್ತು. ಈಗ ಮ- ಶಾಲೆ ಕಾಲೇಜು ಬಿದ್ದು ಬಿಟ್ರೆ ರೋಡ್ ಪೂರ್ತಿ ಭರ್ತಿ ಆಗ್ತಿತ್ತು, ಸರಿಯಾಗಿ ನಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ಮತ್ತೆ ಈ ಪ್ರದೇಶವನ್ನು ಕೂಡ ಅಚ್ಚುಕಟ್ಟಾಗಿ ಇದಾಗಿದ್ರಿಂದ ಬಹಳ ವೈಡ್ ರೋಡ್ಗಳು ಕೂಡ ಆಗ್ತಾ ಇದಾವೆ. ಈ ತರನಾಗಿ ಇವತ್ತು ನೋಡಿದ್ದಾದ್ರೆ ನನಗನ್ಸದ, ಇವೆಲ್ಲ ನೋಡಿದ್ರೆ ಒಂದು ಸಾವಿರ ಕೋಟಿ ಸಮೀಪದಲ್ಲಿ ಈ ಯೋಜನೆಗಳು ನಾವು ಈಗಾಗಲೇ ಅಳವಡಿಸಿಕೊಂಡಿರುತ್ತೆ ನಾನು ಹೇಳಿ ಬಯಸ್ತಾ ಇದ್ದೆ ನಾನು. ಮತ್ತು ಈ ಒಂದು ದಿಶೆಯಲ್ಲಿ ಇನ್ನೂ ಸಾಕಷ್ಟು ಶೈಕ್ಷಣಿಕವಾಗಿ, ಆರೋಗ್ಯ ದೃಷ್ಟಿಯಿಂದ ಕೂಡ ಬಹಳಷ್ಟು ಒತ್ತು ಕೊಟ್ಟು ಬಹಳಷ್ಟು ಇಂಪ್ರೂವ್ಮೆಂಟ್ ಕೂಡ ಆಗ್ಯಾವ. ಅವೆಲ್ಲ ಹೇಳಲಿಕ್ಕೆ ಇವತ್ತು ಟೈಮ್ ಬಹಳ ಆಗ್ತದೆ. ಇರಲಿ, ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಕೂಡಿ ಶ್ರದ್ಧೆಯಿಂದ ಭಕ್ತಿಯಿಂದ ಈ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಭಾರತೀಯ ಬಹುಮುಖಿ ಸಂಸ್ಕೃತಿಯಲ್ಲಿ ಜೀವಿಸೋಣ, ಬೇರೆ ಬೇರೆ ಸಂಸ್ಕೃತಿಯನ್ನು ಪ್ರೀತಿಸೋಣ. ಸಂಪತ್ತು ನಮ್ಮ ಸಂಸ್ಕೃತಿ ಆಗಬಾರದು, ಸಂಸ್ಕೃತಿಯನ್ನೇ ನಮ್ಮ ಸಂಪತ್ತನ್ನಾಗಿ ಮಾಡಿಕೊಳ್ಳಬೇಕು. ನಮ್ಮ ಈ ದೇಹ ಶ್ರಮದ ಕಡೆಗೆ, ಬುದ್ಧಿ ಜ್ಞಾನದ ಕಡೆಗೆ, ಭಾವನೆಗಳ ಶ್ರದ್ಧೆಯ ಕಡೆಗೆ ಸಾಗುವಂತೆ, ಮನಸ್ಸು ಅಣಿಗೊಳ್ಳುವಂತೆ ನಾವಿಂದು ಪ್ರತಿಜ್ಞೆ ಮಾಡೋಣ. ಅಂದಾಗಲೇ ನಮ್ಮ ಬದುಕಿಗೆ ಸಾರ್ಥಕತೆ ಬರುತ್ತದೆ. ನನ್ನ ಪ್ರೀತಿಯ ಸಜ್ಜನ ಬಂಧುಗಳೇ, ಐತಿಹಾಸಿಕ, ಸಾಂಸ್ಕೃತಿಕ ಭವ್ಯ ಪರಂಪರೆಯ ಜಮಖಂಡಿಯ ಪುಣ್ಯ ನೆಲದಲ್ಲಿ ಕರ್ಮಯೋಗಿಗಳು, ಪುಣ್ಯ ಪುರುಷರು, ಆಧ್ಯಾತ್ಮ ಜೀವಿಗಳು, ತತ್ವಜ್ಞಾನಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಕವಿ, ಸಾಹಿತ್ಯ ಕಲಾವಿದರು, ಕ್ರೀಡಾಪಟುಗಳು ಮುಂತಾದವರು ಈ ಪ್ರದೇಶದಲ್ಲಿ ಜನಿಸಿ ಈ ನೆಲದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ನಾವೆಲ್ಲರೂ ಕೂಡ ಆ ಮಹಾತ್ಮರ ಹೆಜ್ಜೆಗಳ ಹೆಜ್ಜೆಯನ್ನಿರಿಸಲು ಪ್ರಯತ್ನಿಸೋಣ. ನೆಲ, ಜಲ, ಭಾಷೆಗಳನ್ನು ಪ್ರೀತಿಸೋಣ. ಸಮಾಜದಲ್ಲಿ ಸಹಕಾರ, ಹೊಂದಾಣಿಕೆಯ ಆದರ್ಶ ಬದುಕು ಸಾಗಿಸೋಣ. ನಾಡು, ನುಡಿ, ದೇಶ ಕಟ್ಟುವ ಕೆಲಸಗಳಿಗೆ ಕೈ ಜೋಡಿಸೋಣ. ನಮ್ಮ ನಮ್ಮ ಉದ್ಯೋಗಗಳನ್ನು ಗೌರವಿಸೋಣ. ನಮ್ಮ ಹಕ್ಕು ಕರ್ತವ್ಯಗಳನ್ನು ನೆನಪಿಸುವ ಈ ಗಣರಾಜ್ಯೋತ್ಸವ ಹಬ್ಬವನ್ನು ಸಂಭ್ರಮದ ಸಂಭ್ರಮದ ಸಡಗರದಿ ಪ್ರತಿ ವರ್ಷ ಆಚರಿಸೋಣ. ಈ ಹಬ್ಬ ಚಿರಾಯುಗವಾಗಲೆಂದು ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದರ ನಾಯಕರು ಶ್ರೀ ಎಸ್ ಎಸ್ ಆದರ್ಗಿ ಅವರು. ಗೃಹ ರಕ್ಷಕ ತಂಡದ ನಿರ್ಗಮನದ ಅನುಮತಿ ಅನಿಲ್ ಹೂಗಾರ್ ಅವರಿಂದ. N C C S D B L D college Rakesh Tavsi ಅವರಿಂದ ನಿರ್ಗಮನದ ಅನುಮತಿಯ.
N C C S W B L D college Bhakti Mote ಅವರಿಂದ ನಿರ್ಗಮನದ ಅನುಮತಿ. N C C S D Tungal college ಅವರಿಂದ ಆದರ್ಶ್ ನಿಂಗಣ್ಣವರವರಿಂದ. N C C S W Tungal college Swarada Padke ಅವರಿಂದ. Rovers and Rangers B L D college Rajesab Multani ಅವರಿಂದ. N S S B L D college Jamkhandi Rakesh Nandeshwar ಅವರಿಂದ. Rovers and Rangers B L D P U college Preethika Manjargi ಅವರಿಂದ. ಸ್ಕೌಟ್ ಜ್ಞಾನ ಗಂಗೋತ್ರಿ ಪ್ರವೀಣ್ ನಾಗರ್ಜಿ ಅವರಿಂದ. ಗೈಡ್ಸ್ ಜ್ಞಾನ ಗಂಗೋತ್ರಿ ಪ್ರಗತಿ ಕಾಯಿ ಅವರಿಂದ. Scout P B high school Pradeep Gadivaddar ಅವರಿಂದ. Guides P B high school Divya Hunki ಅವರಿಂದ. Guides G G high school Jamkhandi Sanjana Gornal ಅವರಿಂದ. ಸೇವಾದಳ್ ಗಿರೀಶ್ ನಗರ್ ಚಿಂತನಾ ನಾಯಕ್ ಅವರಿಂದ. ಗೈಡ್ಸ್ ಗಿರೀಶ್ ನಗರ್ ಶಾಲಿನಿ ಗಾಡಿವಡ್ಡರ್ ಅವರಿಂದ. ಸೇವಾದಳ್ G U M P S number one Tabsam Chaudhary ಅವರಿಂದ. G U M P S number three Mubsira Kengalgutti ಅವರಿಂದ. ಸೇವಾದಲ್ ನೂತನ ವಿದ್ಯಾಲಯ ಆದಿತ್ಯ ಬೋವಿ ಅವರಿಂದ. ಹತ್ತೊಂಬತ್ತು ತಂಡಗಳು, ಪುಟ್ಟ ಪುಟ್ಟ ಹೆಜ್ಜೆಗಳು, ಶಿಸ್ತುಬದ್ಧ ನಡತೆ, ಇವೆಲ್ಲದರ ಮಧ್ಯ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ಇವರೆಲ್ಲರೂ ಪಥಸಂಚಲನದ ನಿರ್ಗಮನಕ್ಕೆ ಅನು
छः सात आठ सात छः पाँच तीन।
दूसरा बदल। एक, दो, तीन, चार, पाँच, छः, सात, आठ, आठ, सात, छः, पाँच, चार, तीन। दूसरा बदल। एक, दो, तीन, चार, छः, सात, आठ, आठ, सात, छः, पाँच, चार, तीन। दूसरा बदल। एक, दो, तीन, चार, पाँच, छः, सात, आठ, आठ, सात, छः, पाँच, चार, तीन, दो, जाओ। परेड।